ಯಪ್ಪ, ಇಬ್ರು ಹುಡುಗರ್ನ ಸಮಾಧಾನ ಮಾಡಿ ಮನಸ್ಸಷ್ಟೊತ್ತಿಗೆ ಎಷ್ಟೊತ್ತಾಗುತ್ತಪ್ಪ. ನಿಮ್ಮಲ್ಲಿ ಎಲ್ಲಿ ಹೋದ್ಲೋ ಏನೋ. ಹಾ, ಅವಳು ಇದ್ದಿದ್ರೆ ಅತ್ತ ಅವ್ನು ನನ್ನ ಮಗಳು ನೋಡ್ಕೊಂಬಾಳು, ನಾನು ಮಗು ನೋಡ್ಕೋಬೋದಾಗಿತ್ತು. ಹ್ಮ್ ಇಬ್ರು ಸುಧಾರಿಸ್ಬೇಕಂದ್ರೆ ನನ್ನ ಕೈಲಾಗಲ್ಲಪ್ಪ. ಎಲ್ಲಿಗೆ ಹೋಗ್ತಾಳೋ ಏನೋ. ಏ, ಈ ಗುಲಾಬಿ ಎತ್ತ ಹಾಳಾಗೋದ್ಲೋ. ಏ ಗುಲಾಬಿ, ಗುಲಾಬಿ ಎಲ್ಲಿಗೆ ಹೋದೆ? ಚಿಕ್ಕಮ್ಮರೇ, ಚಿಕ್ಕಮ್ಮರೇ, ಕರೆದ್ರಾ? ಹ್ಞೂ ಕರೆದೆ, ಕೇಳಿಸ್ಲಿಲ್ವಾ? ಏನ್ ಮಾಡ್ತಿದ್ದೆ? ಆ ಅಡಿಗೆ ಮನೆಗೆ ಎಲ್ಲ ನೆಲ ಎಲ್ಲ ಗಲೀಜಾಗಿತ್ತಲ್ವಾ, ಎಲ್ಲ ಒರೆಸ್ತಿದ್ದೆ ಚಿಕ್ಕಮ್ಮರೇ. ಹ್ಮ್, ಅಮ್ಮೋರು ಮನೆ ಕಂಡವ್ರಾ? ಅಮ್ಮಯ್ಯ ಇಲ್ಲ, ಅದು ಅಪ್ಪಯ್ಯ ಎಲ್ಲ ಹೊಲ್ ಕಡೆಗೆ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಡ್ ಬರ್ತೀನಿ ಅಂತ ಕರ್ಕೊಂಡು ಹೋಗೈತೆ. ಹಾ, ನನ್ನ ಮಕ್ಳಿಬ್ರು ಎದ್ದಿದ್ರು ಇಷ್ಟೊತ್ತು ಖ್ಯಾತೆ ಮಾಡ್ತಿದ್ರು, ಅವ್ರನ್ನ ಸಮಾಧಾನ ಮಾಡಿ ಮನಸ್ಸು ಬಂದೆ ಈಗಿನ. ಹಾ, ಈ ಮಲ್ಲಿ ಎಲ್ಗೋದ್ಲು? ಹಾ, ಮನೆಯಾಗೆ ಇರಲ್ಲಪ್ಪ ಅವಳಂತೂ, ಎಲ್ಗೋಗ್ತಾಳೋ ಏನೋ. ಹಾ, ಅದು ಚಿಕ್ಕಮ್ಮರೇ, ಮಲ್ಲಿ ಹಾ ಅವ್ರ ಅಮ್ಮಯ್ಯರ ಮನೆ ಹತ್ರ ಹೋಗಿರ್ಬೇಕು. ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ಯಾವಾಗ್ಲೂ ಅಮ್ಮಯ್ಯನ ಮನೆ ಅಮ್ಮಯ್ಯನ ಮನೆ, ಅವನ ಯಾರ ತಮ್ಮ ಸಿಕ್ಕವನೇ ಅಂತ ಹೇಳಿ ಇವಳಿಗೆ ಅದೇ ಧ್ಯಾನ ಅನ್ಸುತ್ತೆ, ಯಾವಾಗ್ಲೂ ಅಲ್ಲಿಗೆ ಹೋಗ್ತಾಳೆ. ಹಾ, ಏನ್ ಯಾರಿಗೂ ಸೀಮೆಗಿಲ್ಲದ ತಮ್ಮ ಸಿಕ್ಕವನೇ ಅಮ್ಮಂಗ ಆಡ್ತಾಳೆ ಹಂಗೇನ್. ಅಯ್ಯೋ ಹೋಗ್ಲಿ ಬಿಡಿ ಚಿಕ್ಕಮ್ಮರೇ, ಏನೋ ಜಾಸ್ತಿ ವರ್ಷಕ್ಕೆ ಸಿಕ್ಕವನಲ್ವಾ, ಅದಕ್ಕೆ ಏನಕ್ಕೋ ಹೋಗಿರ್ಬೇಕೇನೋ. ಬರ್ತಾಳೆ ಇವಾಗ, ಏನ್ ಬರ್ತಾಳೋ ಏನೋ. ಹಾ ಬಾ ಮಾಮ ಬಾ, ನಮ್ದಿದೆ ಮನೆ. ಹಾ ಬಾ, ಒಳಕ್ ಹೋಗೋಣ. ಒಳಗೆ ಗುಬ್ಬಲಿ ಆಂಟಿ, ಪದ್ದು ಅತ್ತೆ ಎಲ್ಲ ಇದಾರೆ, ನೇತ್ರ ಅತ್ತೆ ಐತೆ. ಹ್ಮ್ ಸಣ್ಣರು ಪಾಪರು ಇದಾರೆ ಇಬ್ರು. ಹ್ಮ್ ನೇತ್ರತ್ತೆ ಮಕ್ಳು, ಬಾ ನೋಡಿವಂತೆ, ಬಾ ಒಳಕ್ ಹೋಗೋಣ. ಯಾರೇ ಅದು ಹಂಗ್ ಮಾತಾಡ್ತಾರೆ ಗುಲಾಬಿ? ಹಾ, ಯಾರೋ ಒಳಕ್ ಬರ್ತಾರೆ ಇರ್ರಿ ಅಮ್ಮೋರೆ. ಬರಪ್ಪ ಒಳಕ್ಕೆ. ಯಾರು? ಕಾವೇರಿ ಇರ್ಬೇಕೇನ? ಕಾವೇರಿ, ಕಾವೇರಿ. ಏನ್ ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನಮ್ಮ ಮಾಮ ಬಂದೈತೆ ನಮ್ಮ ಅಂತಕ್ಕೆ. ಹ್ಮ್ ಮಾಮನ? ಯಾವ ಮಾಮ? ಅದೇ ಮಾದೇಶ್ ಮಾಮ, ಅದೇ ನಮ್ಮ ಅಜ್ಜಿರ ಮನೆಗೆ ಐತಲ್ಲ ಮಾದೇಶ್ ಮಾಮ ಬಂದೈತೆ. ನಮ್ಮ ಅಮ್ಮ ಯಾಕೆ ಕರ್ಕೊಂಬಂತು, ಬಾ ನಮ್ಮ ಅಂತಕ್ ಹೋಗೋಣ ಅಂತಾನ. ಹ್ಮ್ ಬರ್ತಾನೆ ಇರು ಒಳಕ್ ಇವಾಗ.
ಅಕ್ಕ, ಇದೇನಾ ನಿಮ್ಮ ಮನೆ? ಎಷ್ಟು ದೊಡ್ಡದಾಗೈತೆ ಮನೆ. ಹಾಂ.
ಹ್ಞೂ ಕಣೋ, ಇದೇ ನಮ್ಮ ಮನೆ. ಹಾ ನಡಿ.
ಹೌದಾ, ತುಂಬ ಚೆನ್ನಾಗೈತೆ ಅಕ್ಕ. ಅಕ್ಕ, ಇವ್ರು ಯಾರು ಇವಕ್ಕ?
ಇವರು ನೇತ್ರ ಅಂತನ, ನಮ್ಮ ಮನೆಯವ್ರು ಇದಾರಲ್ಲ ನಿಮ್ಮ ಮಾವ, ಅವ್ರ ತಂಗಿ. ಹಾ ನೇತ್ರ ಅಂತನ. ನೀನು ನೋಡಿರ್ತೀಯ ಚಿಕ್ಕ ವಯಸ್ಸಲ್ಲಿ, ಮರ್ತಿದ್ಯಾ? ಹಾ.
ಹೌದಾ, ನಮಸ್ಕಾರ ಕಣಕ್ಕ, ಚೆನ್ನಾಗಿದ್ದೀರಾ?
ಅಯ್ಯೋ ನೇತ್ರತ್ತೆ, ಇವನು ನಮ್ಮ ಮಾಮ. ಹ್ಮ್ ಮಾತಾಡ್ತಾ ಇದ್ದಾನೆ, ಮಾತಾಡು, ಚೆನ್ನಾಗಿದ್ದೀಯಾ ಅಂತ ಕೇಳ್ತಾ ಇದ್ದಾನೆ. ಸುಮ್ಮನೆ ಇದೆಯಲ್ಲ. ಅಯ್ಯೋ ನಿನಗೆ ಗುರ್ತಿಗ್ಲಿಲ್ಲ, ನೀನ್ ನೋಡಿಲ್ಲ ಬಿಡು. ಹಾ ಇವತ್ತೇ ನೋಡ್ತಾ ಇರೋದು. ನೇತ್ರ ಮಾತಾಡ್ತಾ ಇದ್ದಾನೆ, ಮಾತಾಡು ನೇತ್ರ. ಹಾ ಮಾತಾಡ್ತೀನಿ ಮಾತಾಡ್ತೀನಿ. ಹಾ ಯಾಕೆ ಇಲ್ಲಿ ಕರ್ಕೊಂಬಂದೆ ಇವನ್ನ?
ಏನೂ ಇಲ್ಲ, ನಿಮ್ಮ ಮನೆ ಎಲ್ಲಿರೋದಕ್ಕ? ನಾನು ನೋಡಿಲ್ಲ, ನೋಡ್ಬೇಕು ಅಂತಂದ, ಅದಕ್ಕೆ ನೋಡಕ್ಕೋಸ್ಕರ ಕರ್ಕೊಂಬಂದೆ. ಹಾ ಇದು ಅತ್ತೆ ಎಲ್ಲೋತ್ ನೇತ್ರ? ಯಾಕೆ? ಅಯ್ಯೋ, ಇವನಿಗೆ ಪರಿಚಯ ಮಾಡ್ಕೊಡೋಣ ಅಂತನ, ನಿಮ್ಮ ಮನೆಗೆ ಯಾರ್ಯಾರಿದ್ದಾರೆ, ನಿಮ್ಮ ಮನೆ ಹೆಂಗೈತೆ ನೋಡ್ಬೇಕು, ಎಲ್ಲಾರನ್ನು ಮಾತಾಡ್ಸ್ಬೇಕು ಅಂತಂದ, ಅದಕ್ಕೆ ಕರ್ಕೊಂಬಂದೆ. ಹಾ, ಅತ್ತೆ ಎಲ್ಲೋಯ್ತು ಗುಲಾಬಿ? ಹಾ, ಅಮ್ಮೋರ್ನ ಸಾವುಕಾರರು ಕರ್ಕೊಂಡೋದ್ರು ಹೊಲ್ದಕ್ಕೆಲ್ಲ. ಹ್ಞೂ, ಸುತ್ತಾಡ್ಕೊಂಬರ್ತೀನಿ ಒಂದ್ ಸ್ವಲ್ಪ, ಹಂಗೆಲ್ಲ ಕರ್ಕೊಂಡೋದ್ರೆ ಏನಾದ್ರೂ ಹಳೇದೆಲ್ಲ ನೆನಪಾಗ್ಬೋದೇನೋ ಅಂತನ ಕರ್ಕೊಂಡೋದ್ರು. ಹಂಗೂ ಹೋಗಲ್ಲ ಅಂತಿದ್ರು ಅಮ್ಮೋರು, ತಿರ್ಗಾ ಬಲವಂತ ಮಾಡಿ ಕರ್ಕೊಂಡೋದ್ರು. ಹಾ, ಬಾ, ಏನು ಆಗಲ್ಲ, ನನ್ನ ಜೊತೆ ಇರ್ತೀಯ, ನಾನೇ ನಿನ್ ಗಂಡ, ಅದ್ರಲ್ಲೇನು ಅನುಮಾನ ಏನು ಇಲ್ಲ ಅಂತ ಹೇಳಿ ಕರ್ಕೊಂಡೋದ್ರು. ಹೌದಾ, ಸರಿ ಆಯ್ತು ಬಿಡು. ನಡಿಯೋ ಮದೇಶ, ನಡಿ ಒಳಿಕೆ. ಹಾ, ನೇತ್ರನ್ ಮಕ್ಳಿದ್ದಾರೆ, ಒಂದ್ ಹೆಣ್ಣು ಒಂದ್ ಗಂಡ್ ಪಾಪು, ಇಬ್ರು ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ನಡಿ ನೋಡುವಂತೆ. ನೇತ್ರ ಮಲ್ಕೊಂಡಿದಾರಾ? ಹ್ಮ್, ನಾನೇ ಮನಸ್ತೆ ಇಬ್ರು. ಹಾ, ನೀನ್ ಎಲ್ಗೋಗಿದ್ದೆ? ನೀನು ನಿಮ್ಮ ಅಮ್ಮಯ್ಯರ ಮನೆಗೆ ಹೋಗಕ್ಕ, ನನಗೆ ಇಬ್ರು ಸಂಭಾಳ್ಸತ್ತಿಗೆ ಸುಸ್ತಾಗೋಯ್ತು. ನಮ್ಮ ಅಮ್ಮ ಏನೋ ಚೆನ್ನಾಗಿದ್ರೆ ನಮ್ಮ ಅಮ್ಮಯ್ಯ ನೋಡ್ಕೊಂಬದು. ಅವಮ್ಮಯ್ಯಗೂ ಇವಾಗ್ಲೇನೆ ಎಲ್ಲ ಮರ್ತೋಗೈತಿ. ಅಯ್ಯೋ, ಅದ್ ಯಾವಾಗ ಸರಿಯಾಗುತ್ತೋ ಏನೋ. ನಮ್ದೇ ನೂರೆಂಟು ಸಮಸ್ಯೆ. ನೀನು ಇವ್ರನ್ನ ಬೇರೆ ಇಂಥವ್ರನ್ನೆಲ್ಲನ ಮನೆಗೆ ಬೇರೆ ಕರ್ಕೊಂಬಂದು ಯಾಕೆ ಹೇಳ್ತೀಯ? ಹ್ಮ್.
ಯಾಕಕ್ಕ ಯಾಕೆ ಹಿಂಗೆ ಮಾತಾಡ್ತಾ ಇದ್ರ? ನಾನು ಈ ಮನೆಗೆ ಬರಬಾರ್ದಾಗಿತ್ತ? ಹಾಂ, ನಮ್ಮ ಅಕ್ಕಯ್ಯರ ಮನೆ ಹೆಂಗೈತೆ ಅಂತ ನೋಡಕ್ ಬಂದೆ. ಹಾಂ, ನಮ್ಮದು ಗುಡಿಸ್ಲಾದ್ರೂ ಈ ಮನೆ ತುಂಬ ಚೆನ್ನಾಗೈತೆ. ಹಾಂ, ನಮ್ಮ ಊರಾಗೇನೆ ಇಂಥ ಮನೆ ಯಾರ್ದು ಇಲ್ಲ ಅಲ್ವೇನಕ್ಕ?
ಮತ್ತೆ ಅಷ್ಟೇನ ಗೊತ್ತಿರೋದು ಮಲ್ಲಿ? ನಮ್ಮ ಬಗ್ಗೆ ಹೇಳಿಲ್ವಾ? ನಮ್ಮ ಅಪ್ಪಯ್ಯನ ಬಗ್ಗೆ, ನಮ್ಮ ಅಮ್ಮನ ಬಗ್ಗೆ? ಈ ಊರಾಗೆ ಇನ್ ನಮ್ಮಂತ ಸಾಹುಕಾರರು ಯಾರು ಇಲ್ಲ ಅಂತಾನು ಹೇಳು ನಿನ್ ತಮ್ಮನ್ಗೆ. ಹಾ, ಸ್ವಲ್ಪ ಈ ಮನೆಗ್ ಬಂದ್ಮೇಲೆ ಹೆಂಗ್ ನಡ್ಕೋಬೇಕು ಅಂತಾನು ಹೇಳು, ಈ ಮನೆಯವರು ಎಷ್ಟು ದೊಡ್ಡ ವ್ಯಕ್ತಿಗಳು ಅಂತಾನ. ಹಾ, ನನ್ ಬಗ್ಗೆ ಹೇಳಿದ್ಯಾ? ಹೇಳಿದೀನಿ ನೇತ್ರ. ಹಾ, ಅವನಿಗೂ ಎಲ್ಲ ಗೊತ್ತು, ನಾನೇ ಎಲ್ಲ ಹೇಳಿದೀನಿ. ಸಾವ್ಕಾರ್ ಸಿದ್ದಪ್ಪರು, ನಮ್ಮ ಮಾವರು, ನನ್ ಗಂಡ, ಅವ್ರ ಮಗ ರಾಜ ಅಂತನ, ಅವ್ರ ಮಕ್ಕಳು ಇಬ್ರು ನೇತ್ರ ಮತ್ತೆ ಪದ್ದು ಅಂತ. ಪದ್ದು ನೋಡಿದಾನೆ. ಪದ್ದು ಆಟ ಆಡಕ್ ಕರ್ಕೊಂಡು ಹೋದಾಗ್ಲೇ ಚಿನ್ನಿ ದಾಂಡು ಬಿದ್ದು ಏಟಾಗಿ ಇವನ್ಗೆ ಹಾ ಮಾತೆಲ್ಲ ಬಂದಿದ್ದು, ಹಳೇದೆಲ್ಲ ನೆನಪಾಗಿದ್ದು. ಹಾ, ಓ ಹೌದಾ, ಸರಿ ಸರಿ ಆಯ್ತು, ಹೋಗು. ಅದೇನ್ ತೋರ್ಸ್ಬೇಕು ತೋರ್ಸಿ ಕರ್ಕೊಂಡೋಗಿ ಬಿಟ್ವಾ. ಹಾ, ನನ್ ಮಕ್ಕಳು ಇದ್ದಾರೆ, ಹುಷಾರು. ಆಮೇಲೆ ಇವನು ಹುಷಾರಾಗಿದ್ದಾನೆ ತಾನೇ? ಇವನ್ಗೇನು ಇದಾಗಿಲ್ವಾ, ಏನು ತೊಂದ್ರೆ? ಅಯ್ಯೋ ಚೆನ್ನಾಗಿದ್ದಾನೆ ನೇತ್ರ, ಇವನ್ಗೇನು ಆಗಿಲ್ಲ. ಏ ಮಲ್ಲಿ, ಮಲ್ಲಿ ಯಾರು ಇವನು? <laughs> ಅಜ್ಜಿ, ಇವನು ನನ್ನ ತಮ್ಮ. ಆ ತಾತನ? ಇವನು ನಿಮ್ ತಾತನ? <laughs> ಅಯ್ಯೋ ತಮ್ಮ ಅಂದ್ರೆ ತಾತ ಅಂತೈತೆ ಆ ಅಜ್ಜಿ. <laughs> ಅಮ್ಮ, ಆ ಅಜ್ಜಿಗೆ ಕಿವಿ ಕೇಳ್ಸಲ್ಲ, ಹತ್ರಕ್ಕೆ ಹೋಗಿ ಹೇಳಮ್ಮ, ತಾತ ಅಂತ ತಿಳ್ಕೊಂಡೈತೆ. <laughs> ಹ್ಞೂ ಮಲ್ಲಿ, ತಾತ ಅನ್ಕೊಂಡೈತೆ. ಅಲ್ವೇ ಮಲ್ಲಿ, ಇವನಿನ್ನ ನಿಮ್ ತಮ್ಮನೋ ಅಣ್ಣ ಏನೋ ಇದ್ದಂಗ ಇದ್ದಾನೆ, ಇವನ್ನ ನೀನು ತಾತ ಅಂತ ಇದೆಯಲ್ಲಿ? ಹಾ, ಅದ್ಯಾವ ಕಡೆಯಿಂದ ತಾತ ಆದ್ನೆ ಇವನು? ಹಾ, ನನಗೇನೋ ನಾಲ್ಕಂದ್ ವಯಸ್ಸಾಗೈತೆ ಅಂತ ಅನ್ಸಲ್ಲಮ್ಮ, ತಲೆಯ ಕೂದ್ಲಿಲ್ಲ ಅಂಬೋದೊಂದ್ ಬಿಟ್ರೆ ಇನ್ನ ಹುಡುಗ ಇದ್ದಂಗ ಇದ್ದಾನೆ, ಇವನ್ನ ತಾತ ಅಂತ ಹೇಳ್ತಾ ಇದೆಯಲ್ಲಿ? ಹಾ, ನಿಜನೇನಿ? ಅಯ್ಯೋ ಅಜ್ಜಿ, ಅಯ್ಯೋ ಅಜ್ಜಿ, ತಾತ ಅಲ್ಲ, ತಮ್ಮ ತಮ್ಮ, ನನ್ ತಮ್ಮ. ತಮ್ಮನ ಯಾವೂರು? ಹಾ, ಇದೇ ಊರು ನನ್ನ ತಮ್ಮನೇ, ಸದ್ಯ ನನ್ನ ತಮ್ಮ. ಹಾ, ನಮ್ಮ ಅಮ್ಮಯ್ಯ ಅಪ್ಪಯ್ಯನೊಟ್ಟಿಗೆ ಹುಟ್ಟಿರೋನು ಇವನು. ಹಾ, ಚಿಕ್ಕ ವಯಸ್ಸಾಗೆ ಕಳೆದೋಗಿದ್ದ ಜಾತ್ರೆಗೆ ಇವಾಗ ಸಿಕ್ಕಿ ಈಗೆಲ್ಲ ನೆನಪಾಗಿ ಅವನಿಗೆ ಇವನೇ ನನ್ನ ತಮ್ಮ ಅಂಬೋದು ಗೊತ್ತಾಗೈತಿ. ಹ್ಮ್, ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಮಂದ್ಯವ್ರಿಗೆ ಹೋಗಿದ್ರು, ಅಲ್ಲಿ ಸಿಕ್ಕಿದ್ದಂತೆ, ಅಲ್ಲಿ ಕರ್ಕೊಂಬಂದು ಇಟ್ಕೊಂಡಿದ್ರು. ಈಗ ಇವನಿಗೆ ಹಳೆದೆಲ್ಲ ನೆನಪಾಗಿ ಮಾತಾಡೋದನ್ನು ಕಲ್ತೇವನೆ, ಮೂಗಾಗಿದ್ದ. ಹಾ, ನಿನಗೆ ಹೇಳಿದ್ದೆ ಅನ್ಸುತ್ತೆ, ನೀನ್ ಗೊತ್ತೋ ಇಲ್ಲಮ್ಮ, ನೀನ್ ಇರ್ಲಿಲ್ವೇನ ಒಂದೆರಡು ದಿವಸ ಎಲ್ಲೋ ಬೇರೆ ಊರಿಗೆ ಹೋಗಿದ್ದೆ. ಹಾ ಹೌದೇನೆ, ಅದೇ ಚಿಕ್ಕ ವಯಸ್ಸಿಗೆ ಕಳ್ದೋಗೇನೆ ಅಂತ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಏನು ಗೋಳಾಡ್ತಿದ್ರಲ್ಲ, ಅದ್ಯಾವ್ದೋ ಜಾತ್ರೆಗೆ, ಯಾವ್ದೋ ಕಣಿ ಮಗೋಡ್ ಜಾತ್ರೆಗೋ ಯಾವ್ದಕ್ಕ ಜಾತ್ರೆಗೆ ಹೋದಾಗ ಕಳ್ದೋಗೇನೆ ಅಂತಾನ. ಅಯ್ಯೋ ರಾಮ, ಕಣ್ಣೀರ್ ಸುರ್ಸಿದ್ದು ಸುರ್ಸಿದ್ದೆ ನಿಮ್ಮ ಅಮ್ಮ ಏನು ನಿಮ್ಮ ಅಪ್ಪ ಏನು. ಹಾ, ಅವಾಗ ನೀನಿನ್ನ ಸಣ್ಣ ಅವಾಗ ಸಿಕ್ಬಿಟ್ನೆ ಅವನು, ಇವನೇನೆ ಅವನು. ಅಯ್ಯೋ ರಾಮ, ಇಷ್ಟ್ ದಿನ ಎಲ್ಲಿದ್ದಂತೆ ಅವನು? ಎಲ್ಲೋ ಇದ್ದ ಬಿಡು, ಈಗ ಯಾಕೆ ಅದೆಲ್ಲನ, ಬಾ ಮಾತಾಡ್ಸ್ಬಾ. ಪಾಪ ಏನ್ಲ ಪಾಪ, ಎಲ್ಲಿದ್ದ ಇಷ್ಟ್ ದಿನ? ನಾ ಸೆನಕೈದಿಯೇನೋ? ಹಾ, ಅಂತೂ ಇಂತೂನು ಸಿಕ್ಬಿಟ್ಟಲ್ಲ ನಿಂಗಮ್ಮ ಕಿಟ್ಟಪ್ಪನ್ಗೆ. ಹಾ, ಮಗ ಕಳ್ದೋದ ಮಗ ಕಳ್ದೋದ ಅಂತಾನ ಗೋಳಾಡ್ತಿದ್ರು. ಹಾ, ಇವಾಗ್ಲೂ ಒಂದೊಂದ್ಸಲ ನೆನೆಸ್ಕೊಂಡು ಅಳಾರು ಯಾವಾಗ ನಾನು ಒಂದೊಂದ್ಸಲ. ಹಾ, ಯಾರನ್ನ ಕೇಳಿದಾಗ ನಿನಗೆ ಮಕ್ಕಳಿಲ್ವೇ ಗಂಡ್ ಮಕ್ಳಿಲ್ವೇ ಅಂತ ಕೇಳಿದಾಗ, ಹಾ ಹೆಂಗೋ ಬಿಡಪ್ಪ ದೇವ್ರ ದಯೆಯಿಂದನ ಮತ್ತೆ ನೀನ್ ಸಿಕ್ಕದಲ್ಲ ಅವ್ರಿಗೆ. ಹಾ, ದೇವ್ರು ಒಳ್ಳೇದ್ ಮಾಡ್ಲಿ. ಹೋಗು ಉಣ್ ನಡಿ ಗುಲಾಬಿ, ಯಾತರ ಉಂಬಕ್ಕಿಕ್ಕೆ ಇವನಿಗೆ. ಸರಿ ಅಜ್ಜಿ ಆಯ್ತು, ಈ ಇಟ್ಕೊಂಬತ್ತೀನಿ. ಹಾ ಹಾ
ಚೆನ್ನಾಗಿದ್ಯಾ ಅಜ್ಜಿ?
ಹ್ಞೂ ಕಣಪ್ಪ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀನಪ್ಪ. ಎಲ್ಲಿದ್ದೋ ಏನ್ ಕತ್ತಿಯೋ ಪಾಪ, ಹೆಂಗಿದ್ದೋ ಏನೋ. ಹಾ, ಹೆಂಗ ಬದುಕಿ ಬಂದಿರೋದೇ ಹೆಚ್ಚು ನೀನು. ಹಾ, ನಡಿ ಕುಕ್ಕ ನಡಿ.
ಹ್ಞೂ ಕುಕ್ಕಂತೀನಿ ಇರು, ನಿಮ್ಮ ಮನೆ ಒಳಕ್ಕೆಲ್ಲ ಹೋಗಿ ಆ ನೇತ್ರಕ್ಕನ ಮಕ್ಳನ್ನೆಲ್ಲ ನಾನು ನೋಡ್ಕೊಂಬತ್ತೀನಿ, ನಾನು ನೋಡಿಲ್ವಲ್ಲ.
ಹೌದಾ, ಸರಿ ಹೋಗ್ ಹೋಗ್ ನೋಡ್ಕೊಂಬರೋ. ಹಾ ಕಾವೇರಿ ಕರ್ಕೊಂಡೋಗಮ್ಮ ನಿಮ್ಮ ಮಾಮನ, ಕರ್ಕೊಂಡೋಗಿ ತೋರ್ಸಕ್ ಹೋಗಿ. ಬಾ ಮಾವ ಬಾ ಹೋಗೋಣ. ನಡಿಯೋ ಮಾದೇಶ, ನೋಡ್ಕೊಂಡು ಬರುವಂತೆ, ಊಟ ಮಾಡ್ಕೊಂಡು ಹೋಗೋಣ ಮಂತಕ್ಕೆ. ಹ್ಞೂ, ನಮ್ಮ ಅತ್ತೇನು ನಮ್ಮ ಮಾವನೂ ಇಲ್ಲ, ನಮ್ಮ ಮನೆಯವರು ಏನೋ ಕೆಲ್ಸದ ಮೇಲೆ ಟೌನ್ಗೆ ಹೋಗವ್ರೆ, ಸಾಯಂಕಾಲಕ್ಕೆ ಬರ್ತಾರೆ. ಹ್ಞೂ, ಮಾತಾಡ್ಸುವಂತೆ. ಹ್ಞೂ ನಡಿ ಈಗ ನೋಡ್ಕೊಂಬಂದು ಊಟ ಮಾಡ್ಕೊಂಡು ಹೋಗಿವಂತೆ ಮಂತಕ್ಕೆ.
ಸರಿ ಅಕ್ಕ ಆಯ್ತು.
ಅಯ್ಯೋ ಅಯ್ಯೋ ಅಯ್ಯೋ, ತಮ್ಮ ಬಂದೇವನೆ ಅಂತನ ಮಲ್ಲಿನ ಹಿಡಿಯಕ್ಕೆ ಆಗ್ತಿಲ್ಲ. ಹ್ಮ್, ಇನ್ನ ಮ್ಯಾಕ್ ಹೋಗ್ತಾಳೆ, ಈ ಇಷ್ಟು ದಿನನೇ ಹಿಡಿಯಕ್ ಆಗ್ತಿರ್ಲಿಲ್ಲ ಇವಳನ್ನ. ಹೆಂಗೋ ಇದ್ದೂರಾಗೇನೆ ಮದ್ವೆ ಆಗಿದ್ದೀನಿ ಅಂತಾನ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ ಅಂತಾನ ಓಡೋಗಳು. ಈಗ ಇವನು ಬೇರೆ ಬಂದು ಸೇರ್ಕೊಂಡ. ಹಾ, ಇನ್ನು ಹಿಡಿಯಕ್ಕಾಗಲ್ಲ ಬಿಡು ಇವಳ ಮಲ್ಲಿನ. ನಾನು ಹೋಗಿ ಸ್ವಲ್ಪ ದೇವಸ್ಥಾನಕ್ಕನ ಹೋಗಿ ಕೈ ಮುಗ್ದು ಬರೋಣ. ನಮ್ಮ ಅಮ್ಮ ಆದಷ್ಟು ಬೇಗ ಎಲ್ಲ ಹಳೆದೆಲ್ಲ ನೆನಪಾಗಿ ಚೆನ್ನಾಗಿ ಮಾಡಪ್ಪ ದೇವ್ರೇ ಅಂತನ ಕೇಳ್ಕೊಂಬರೋಣ. ಹಾ, ಇಲ್ಲಿ ಇವ್ರ ಸಂಭ್ರಮನ ನೋಡಕ್ಕಾಗಲ್ಲ ನನ್ನ ಕಣ್ಣಿಂದನ. ಹಾ, ನಮ್ಮ ಹುಡುಗರು ಹೆಂಗೋ ಮನಿಕಂಡವೆ, ಜಲ್ದಿ ಹೋಗಿ ಬಂದ್ಬಿಡ್ತೀನಿ. ಎಲ್ಲಿಗೆ ಹೋಗ್ತೀನಿ ತಮ್ಮ? ಹಾ, ಎಲ್ಲಿಗೋ ಹೋಗ್ತೀನಿ, ಹೋಗ್ ಸುಮ್ಮನೆ. ಅಯ್ಯೋ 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 ಅಯ್ಯೋ, ಸುಂಟ್ರ ಗಾಳಿ ಹೋದಂಗೆ ಹೋಗ್ತಾಳ ಹಂಗೇನು, ಎಲ್ಲಿಗೆ ಹೋಗ್ತಿ ಅಂತ ಕೇಳಿರಿ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.